ಹಂಗ ಆಗಬಾರದಂತ ಮ್ಯಾಲ ಒಂದಿಷ್ಟು ಮೇಣದ ರೂಪದೊಳಗಿರುವ ಮಜ್ಜೆಯನ್ನ ಒರಿಸಿ ಚರ್ಮ ಇಟ್ಟ, ಚರ್ಮ ಹಚ್ಚೆ ಕೆಂಪ ಕರಿ ಬಿಳಿ ಬಣ್ಣ ಬಡದಾನು. ನಾವೇನ್ ತಿಳ್ಕೊಂಡಿವಿ, ಮ್ಯಾಲ ಕಾಣತಕ್ಕಂತಹ ಈ ರೂಪವೇ ಶಾಶ್ವತವಾಗಿ ಇರುವಂಥದ್ದು ಅಂತ ತಿಳ್ಕೊಂಡು ಬಿಟ್ಟಿವಿ. ಜ್ಞಾನಿಗಳ ಹೇಳ್ತಾರ, ಶರೀರ ಹೆಂಗೈತಿ ಅಂದ್ರ ಹುಣ್ಣು ಹುಟ್ಟಿದಂಗೈತ. ಕಾಲಿಗೆ ಹುಣ್ಣು ಆಯ್ತಂದ್ರ ಕೀವು ಸೋರಾಕತ್ತಂದ್ರ ಯಾರಿಗಾರ ಆರಾಮ್ ಅನ್ನಿಸ್ತೈತನ್? ಆರಾಮ್ ಅನಿಸೋದಿಲ್ಲ, ಹೊಲಸು ನಾರತೈತದು. ಆದ್ರ ಮತ್ತೆ ಇದಕ್ಕೆ ಬಟ್ಟಿ ಹಾಕ್ತಿವಿ, ಆಹಾರ ಹಾಕ್ತಿವಲ್ರಿ ಶರೀರಕ್ಕ ಅಂದ್ರ ಅವ್ರು ಹೇಳಿದ್ರು, ಹುಣ್ಣು ಹೆಂಗ ಸ್ವಚ್ಛ ಮಾಡ್ತೀವ, ನೊಣ ಅದು ಕೂಡಬಾರದ, ವಾಸನೆ ಬರಬಾರದಂತ, ಹಂಗ ಇದಕ್ಕೊಂದಿಷ್ಟು ಸ್ನಾನಾದಿಗಳನ್ನ ಮಾಡಿಸೋದು. ಮತ್ತ ಅದಕ್ಕೆ ಮ್ಯಾಲ ಒಂದಿಷ್ಟು ಮೊಲಾಮ ಹಚ್ತೀವಲ್ಲ, ಹಂಗ ಆಹಾರವನ್ನ ಹಾಕೋದು. ನೊಣ ಕೂಡಬಾರ್ದಂತ ಮ್ಯಾಲ ಪಟ್ಟಿ ಬಿಗಿತೀವಲ್ಲ, ಆ ಪಟ್ಟಿ ಬಿಗದಂಗ ಇದಕ್ಕೊಂದಿಷ್ಟು ವಸ್ತ್ರಗಳ ಧಾರಣೆಯನ್ನ ಮಾಡ್ತಕ್ಕಂಥದ್ದು. ಇಷ್ಟು ವಿಚಾರ ಮಾಡಿದರೆ ಹೇಯವಾಗಿರ್ತಕ್ಕಂಥದ್ದು ತಂದೆ ತಾಯಿಗಳ ರೇತೋ ರಕ್ತದಿಂದ ಜನ್ಮಿಸಿರ್ತಕ್ಕಂತಹ ದೇಹದ ಮ್ಯಾಲ ಎಷ್ಟರೇ ಮೋಹ ಮಾಡತ್ತಿ, ನಿನಗ ಸುಖ ಸಿಗಾಕ ಸಾಧ್ಯ ಐತೇನೋ? ಅದಕ್ಕೆ ಹೇಳಿದ್ರು, ಎಲ್ಲಿಯವರೆಗೆ ಈ ದೇಹದ ಮೇಲಿನ ಮೋಹವನ್ನ ಬಿಡುವುದಿಲ್ಲವೋ ಅಲ್ಲಿಯವರೆಗೆ ನಮಗ ನಿಜ ಮೋಕ್ಷ ಅನ್ನುವಂಥದ್ದು ಪ್ರಾಪ್ತಿಯಾಗುವುದಿಲ್ಲ. ಅಂಥ ಮೋಕ್ಷವನ್ನ ಪಡೆಯುವುದಕ್ಕಾಗಿಯೇ ಈ ಮಾನವ ಜನ್ಮ ಅನ್ನುವಂಥದ್ದು ಪ್ರಾಪ್ತಿಯಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಈ ಮನುಷ್ಯ ಜನ್ಮವನ್ನ ತೊಟ್ಟು ಬಂದ ಬಳಿಕ ಮನುಷ್ಯತ್ವವನ್ನ ಕಾಪಾಡಿಕೊಂಡು ಮುಮುಕ್ಷು ಭಾವನೆಯಿಂದೊಡಗೂಡಿ ಮೋಕ್ಷದ ಮಾರ್ಗವನ್ನ ಹಿಡಿದರೆ ಮಾತ್ರ ಈ ಜನ್ಮದ ಸಾರ್ಥಕ್ಯ ಅನ್ನುವಂತಹ ಮಾತನ್ನ ಶ್ರೀಮನ್ ನಿಜಗುಣ ಶಿವಯೋಗಿಗಳು ನಮ್ಮೆಲ್ಲರಿಗೂ ಉಪದೇಶವನ್ನ ಮಾಡ್ತಾ ಇದ್ದಾರ. ಸಮಯ ಬಹಳ ವಿಶೇಷ ಆಗೈತಿ. ಇನ್ನೂ ಪಂಚಪೂಜ್ಯರು ನಮಗೆ ಉಪದೇಶವನ್ನ ನೀಡುವವರದಾರ. ಎಲ್ಲ ಪೂಜ್ಯರ ಆಶೀರ್ವಾಣಿಯನ್ನ ಕೇಳಿ ಸ್ವಲ್ಪ ಸ್ವಲ್ಪರೇ ಶರೀರದ ಮೇಲಿನ ಮೋಹವನ್ನ ಬಿಡುವಂತಹ ಆಶೀರ್ವಾದವನ್ನ ಜಗದ್ಗುರು ಸಿದ್ಧಾರೂಢರು ಶಿವಾನಂದರು ನಮಗೆ ಕರುಣಿಸಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ನನ್ನೆರಡು ಅರಿವಿರುವ ರೂಪ ಪುಷ್ಪಗಳನ್ನ ಜಗದ್ಗುರು ಶಿವಾನಂದರ ಚರಣ ಸನ್ನಿಧಿಗೆ ಸಮರ್ಪಿಸಿ ಹರ ಓಂ ತತ್ಸತ್.